ಯುವಕರು, ಮಹಿಳೆಯರು, ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಇದೇ ತಿಂಗಳು ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಚಿತ್ರದುರ್ಗ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿ ಬಿ ಎನ್ ಚಂದ್ರಪ್ಪ ಅವರನ್ನ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕಾಗಿದೆ ಅಂತ ನಾಗರಾಜ್ ಮೀಸೆ ಅವರು ಹೇಳಿದರು. ನಾಯಕನಹಟ್ಟಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಪಕ್ಷದ ಅವರ ಮಾತನ್ನು ಕೇಳಬೇಡಿ, ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಿ ಅಂತ ಹೇಳಿದರು. ದೇಶದ ಕಾಂಗ್ರೆಸ್ ಸರ್ಕಾರ ಬರೋದು ನಿಶ್ಚಿತ ಅಂತ ಭವಿಷ್ಯವನ್ನು ನುಡಿದರು. ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನಗಳು ಕಾಂಗ್ರೆಸ್ನ ಗೆದ್ದೆ ಗೆಲ್ಲುತ್ತೆ ಅಂತ ಹೇಳಿದರು. ರಾಜ್ಯದ ಹೆಣ್ಣು ಮಕ್ಕಳು, ತಾಯಂದಿರು ಸ್ವಾಭಿಮಾನಿಗಳಾಗಿದ್ದಾರೆ. ಈ ಬಾರಿಯ ಮಹಿಳೆಯರು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಲಿದ್ದಾರೆ ಅಂತ ತಿಳಿಸಿದರು. ನರೇಂದ್ರ ಮೋದಿ ಅವರು ನಾನ್ನೂರಕ್ಕೂ ಹೆಚ್ಚು ಸ್ಥಾನ ಆ, ಕೊಡಿ, ಒಳ್ಳೆ ಕೆಲಸ ಮಾಡ್ತೇನೆ ಅಂತ ಹೇಳ್ತಿದ್ದಾರೆ. ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಬಿಜೆಪಿಗೆ ಮತವನ್ನು ಹಾಕಬೇಡಿ, ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಿ ಅಂತ ಮನವಿಯನ್ನು ಮಾಡಿಕೊಂಡ್ರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS.
ನನ್ನ ಹೆಸರು ಇ ನಾಗರಾಜ್ ಮೀಸೆ, ನಾಯಕನಹಟ್ಟಿ ಒಂಬತ್ತನೇ ವಾರ್ಡಿನ ಕರ್ನಾಟಕ ರಾಜ್ಯ ರೈತ ಸಂಘದ ಹೋಬಳಿ ಮಟ್ಟದ ಅಧ್ಯಕ್ಷನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈಗ ಚುನಾವಣೆಯ ಸಮಯ ಇಪ್ಪತ್ತಾರು ನಾಲ್ಕು ಇಪ್ಪತ್ನಾಲ್ಕರಂದು ಚುನಾವಣೆ, ಲೋಕಸಭಾ ಚುನಾವಣೆ ಇರುವುದರಿಂದ ಮತದಾರರು ಯಾವುದೇ ಕಾರಣಕ್ಕೂ. ನನ್ನ ಹೆಸರು ನಾಗರಾಜ್ ಮೀಸೆ, ನಾಯಕನಹಟ್ಟಿ. ಈಗ ವಿಷಯ ಏನಂದರೆ, ಇಪ್ಪತ್ತಾರು ನಾಲ್ಕು ಇಪ್ಪತ್ನಾಲ್ಕರಂದು ಲೋಕಸಭಾ ಚುನಾವಣೆ ಇರುವುದರಿಂದ ಈಗ ಚಿತ್ರದುರ್ಗ ಜಿಲ್ಲೆಗೆ ಯಾವ ಒಂದು ವ್ಯಕ್ತಿ ಬೇಕು, ಯಾವ ಒಂದು ಪಕ್ಷ ಬೇಕು ಅನ್ನೋ ಒಂದು ಗಾಢವಾದ ವಿಚಾರ ಇಡೀ ಮತದಾರರು ಗಮನ ಇಟ್ಟು ಗಮನ ಹರಿಸಬೇಕು. ವಿಷಯ ಏನಪ್ಪ ಅಂತಂದರೆ, ಈಗ ಕಾಂಗ್ರೆಸ್ಸು ಮತ್ತು B J P. B J P ಏನು ಅಂದರೆ ಅದು ಉದ್ಯಮದಾರರ, ಬಂಡವಾಳಶಾಹಿಗಳ, ಒಂದು ಮೇಲ್ವರ್ಗದಂಥ ಜನಗಳಿಗೆ ಮಾತ್ರ ಬಿ ಜೆ ಪಿ. ನಮ್ಮಂಥ ಹಿಂದುಳಿದವರ, ದೀನದಲಿತರ, ಅಲ್ಪಸಂಖ್ಯಾತರ, ಕ್ಷ ಶ್ರಮಿಕರ, ಕಾರ್ಮಿಕರ, ರೈತರ ಪಕ್ಷ ಬಿ ಜೆ ಪಿ ಅಲ್ಲ. ಬಿ ಜೆ ಪಿ ಅದು ಮೇಲ್ವರ್ಗದವರಿಗೆ ಮಾತ್ರ, ಆದಾನಿ ಅಂಬಾನಿಗಳಿಗೆ ಮಾತ್ರ ಅದು ಬಿ ಜೆ ಪಿ. ನಮ್ಮಂಥ ಶ್ರಮಿಕರಿಗೆ ಅದು ಕಾಂಗ್ ಬಿ ಜೆ ಪಿ ಅಲ್ಲ. ಹಂಗಾಗಿ ಬಂಧುಗಳೇ, ದಯವಿಟ್ಟು ಅರ್ಥ ಮಾಡ್ಕೋಬೇಕು ಎಲ್ಲರೂ. ಈ ಸರಿ ಚಿತ್ರದುರ್ಗ ಜಿಲ್ಲೆಯ ಸರಳ ಸಜ್ಜನಿಕೆ ವ್ಯಕ್ತಿಯಾದಂಥ ಬಿ ಎನ್ ಚಂದ್ರಪ್ಪನವರು ಸ್ಪರ್ಧಿಸಿದ್ದಾರೆ. ಅವ್ರನ್ನ ಬಿ ಜೆ ಪಿನ ಕಾಂಗ್ರೆಸ್ ಬಿ ಜೆ ಪಿ ಓಡಿಸಿ ಕಾಂಗ್ರೆಸ್ ಗೆಲ್ಲಿಸಿ ಎಂಬ ಒಂದು ಘೋಷ ವೇ ವೇದಘೋಷಗಳೊಂದಿಗೆ ಚಂದ್ರಪ್ಪರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಬೇಕು. ಲೋಕಸಭೆಗೆ ಕಳಿಸಿದಾಗ ಮಾತ್ರ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಈಗ ಬಿ ಜೆ ಪಿ ಅವರು ಹೇಳ್ತಿದ್ದಾರೆ, ನಾನ್ನೂರು ಸೀಟುಗಳು ಬಂದರೆ ವಿಧ ಸಂವಿಧಾನನ ನಾವು ಬದಲಾವಣೆ ಮಾಡ್ತೀವಿ ಅಂತ ಇದ್ದಾರೆ. ಬಂಧುಗಳೇ, ಯೋಚನೆ ಮಾಡಿ ದಯವಿಟ್ಟು. ಸಂವಿಧಾನ ಬದಲಾವಣೆ ಅಂತ ಎಷ್ಟು ಸುಲಭವಾಗಿ ಹೇಳ್ತಾ ಇದಾರಲ್ಲ, ಅವ್ರು ಏನು ತಿಂದು ಹೇಳ್ತಾ ಇದ್ದಾರೆ ಬಂಧುಗಳೇ. ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರಿಬೇಕಾದ್ರೆ ಎಷ್ಟು ಕಷ್ಟ, ನಿಷ್ಠುರ, ಎಷ್ಟು ಶ್ರಮವಾಗಿ ಕರಡು ಸಮಿತಿ ಅಧ್ಯಕ್ಷರಾಗಿ ಅಷ್ಟಂತ ಒಳ್ಳೆಯ ಕೆಲಸ ಮಾಡಿ ಸಂವಿಧಾನ ಬರೆದ್ರೆ ಇವರು ಈಸಿಯಾಗಿ ಸಮ ಸಂವಿಧಾನ ಬದಲಾವಣೆ ಮಾಡ್ತಾಯಿದ್ದೀವಿ ಅಂತ ಹೇಳ್ತಿದಾರಲ್ಲ. ಮಹಿಳೆಯರೇ, ಇದು ಗಮನ ಹರಿಸಿ ಕೇಳಬೇಕು. ಯುವಕರು, ಮಹಿಳೆಯರು, ರೈತರು, ಶ್ರಮಿಕರು, ಅಲ್ಪಸಂಖ್ಯಾತರು, ದೀನ ದಲಿತರು, ದಲಿತರು ಎಲ್ಲರೂ ಗಮನ ಹರಿಸ್ಬೇಕು ಬಂಧುಗಳೇ. ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ, ನಮ್ಮ ಸಂವಿಧಾನದ ಪ್ರಶ್ನೆ. ಬಿ ಜೆ ಪಿಯವರು ಸಂವಿಧಾನ ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ದಯವಿಟ್ಟು ಬಂಧುಗಳೇ, ಎಲ್ಲರೂ ಈ ಸರಿ ಲೋಕಸಭೆಗೆ ಪ್ರಧಾನಮಂತ್ರಿಯನ್ನು ನರೇಂದ್ರ ಮೋದಿಯನ್ನು ಕೆಳಗಿಳಿಸಿ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಸೀಟಿಗೆ ಕುಂದಿರಿಸಂಥ ಕೆಲಸ ನಿಮ್ಮ ಕೈಲಿದೆ ಬಂಧುಗಳೇ. ದಯವಿಟ್ಟು ಲೋಕಸಭೆಗೆ ಸ್ಪರ್ಧಿಸಿರ್ತಕ್ಕಂಥ ಬಿ ಎನ್ ಚಂದ್ರಪ್ಪನವ್ರನ್ನ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಲೋಕಸಭೆಗೆ ಅವ್ರನ್ನ ಕಳಿಸ್ಬೇಕು. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕಾಂಗ್ರೆಸ್ ಬರಬೇಕು ಅಂತಂದು ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಇವಾಗ ಇವರು ಜನ ಎಲ್ಲ ವಿಚಾರವಂತರ, ಪ್ರಜ್ಞಾವಂತರು ಎಲ್ಲರೂ ತಿಳ್ಕೊಂಡು ಈ ಕಾಂಗ್ರೆಸ್ ಪಕ್ಷ ಬಿ ಜೆ ಪಿ ಪಕ್ಷ ಅಂತ ಹೇಳ್ತಿದ್ರಲ್ಲ, ಈ ಬಿ ಜೆ ಪಿನ ಓಡಿಸಿ ಕಾಂಗ್ರೆಸ್ ಗೆಲ್ಲಿಸಿ, ಕೈ ಹಿಡೀರಿ ಮುನ್ನಡೆಯಿರಿ ಎಂಬ ವೇದಘೋಷದೊಂದಿಗೆ ಈಗ ಪಂಚ ನ್ಯಾ ಪಂಚ ಗ್ಯಾರಂಟಿಗಳನ್ನು ಕೇಂದ್ರ ಸರ್ಕಾರ ಈಗ ಇಪ್ಪತ್ತೈದು ಅಂಶಗಳ ಪಂಚ ಗ್ಯಾರಂಟಿಗಳನ್ನು ಅವರು ಇದು ಮಾಡಿದ್ದಾರೆ. ದಯವಿಟ್ಟು ಬಂಧುಗಳೇ ವಿಚಾರ ಮಾಡಿ. ಈಗ ಏನಾಗಿದೆ ಅಂತಂದರೆ, ನೇರವಾಗಿ ಕಾಂಗ್ರೆಸ್ಸು ಬಿ ಜೆ ಪಿ ಮಧ್ಯ ಹಣಾಹಣಿ ಅಂತ ಚಿತ್ರದುರ್ಗದಾಗ ಹೇಳ್ತಾ ಇದ್ದಾರೆ. ಏನೂ ಇಲ್ಲ, ಗೋವಿಂದ ಕಾರಜೋಳ ಅವರ ಕಾಂಟ್ರಿಬ್ಯೂಷನ್ನು ಚಿತ್ರದುರ್ಗ ಡಿಸ್ಟಿಕ್ಕಿಗೆ ಯಾವುದೇ ತರಹದ ಇಲ್ಲ. ಇವರು ನಮ್ಮ ಬಿ ಎನ್ ಚಂದ್ರಪ್ಪನವರು ಐದು ವರ್ಷ ಸಂಸದರಾದಾಗ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಸಮುದಾಯ ಭವನ ಭವನಗಳು ಕಟ್ಟಿಸಿದ್ದಾರೆ, ಆಮೇಲೆ ಮರ್ಕ್ಯೂರಿ ಲೈಟ್ಗಳನ್ನು ಹಾಕಿದ್ದಾರೆ.